Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ರಿಂಗ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾನು ಇವತ್ತೊಂದು ಡಿಸೈನ್ನ ತೋರಿಸ್ಕೊಡ್ತಾಯಿದ್ದೀನಿ, ಕ್ರೋಶ ಡಿಸೈನು. ನೋಡಿ, ಆರಳೆ ದಾರನ ರೆಡಿ ಮಾಡಿ ನಾಟ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಪಿಂಕ್ ಕಲರು ಸ್ವಲ್ಪ ಲೈಟು ಡಾರ್ಕ್ ಶೇಡ್ನ ತೊಗೊಂಡಿದ್ದೀನಿ, ಮಿಕ್ಸ್ ಕಲರ್ ತೊಗೊಂಡಿದ್ದೀನಿ. ನೀಡಲ್ ಬಂದು 10.0.75 mm ನೀಡಲ್ಲು. ನೋಡಿ, ಮೊದಲಿಗೆ ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಟ್ಟೆಗೆ ನೀಡಲ್ನ ಪ್ಲೇಸ್ ಮಾಡಿ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಲಾಕ್. ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಲಾಕ್ ಮಾಡಿ 5 ಚೈನ್ ಹಾಕ್ಕೊಳ್ಳೋಣ. 4 5 5 ಚೈನ್ ಹಾಕ್ಕೊಂಡು 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು. 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್, ಸಿಂಗಲ್ ಲಾಕ್ ಮಾಡಿ ಮತ್ತು ಅಲ್ಲಿಂದ 5 ಚೈನ್ನ ಮಾಡ್ಕೊಳ್ಳಿ. ಮತ್ತು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು. ನೋಡಿ, ಎರಡು ಸಲ 5 5 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ರಿಂಗ್ ಬೀಡನ್ನ ತಗೊಳ್ಳೋಣ. ರಿಂಗ್ ಬೀಡನ್ನ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈ ರೀತಿ ರಿಂಗ್ ಬೀಡನ್ನ ಇಟ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಒನ್ ಟೈಮ್ ಥ್ರೆಡ್ನ ಸಿಂಗಲ್ ಕ್ರೋಶೆ ಆದ ತಕ್ಷಣ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೇನು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು, ಒಂದು ಕಂಬ ಮಾಡ್ಕೋಬೇಕು, ಡಬಲ್ ಕ್ರೋಶೆ ಕಂಬ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೋಬೇಕು ಒನ್ ಟೈಮ್. ಬೀಡ್ ಒಳಗಡೆಯಿಂದ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡಾಗ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ ಒಂದು ಮಾಡ್ಕೋಬೇಕು, ನಂತರ ಇರೋ 2 ಥ್ರೆಡ್ನ ಒಂದು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ಡಬಲ್ ಕ್ರೋಶೆ ಆಗುತ್ತೆ. ಇದೇ ರೀತಿ ರಿಪೀಟ್ ಮಾಡ್ತಾ ಹೋಗಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ ಒಂದು ಮಾಡ್ಕೋಬೇಕು, ನಂತರ ಇರೋ 2 ಥ್ರೆಡ್ನ ಒಂದು ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಫಿಲ್ ಮಾಡ್ಕೋಬೇಕು. ನೋಡಿ, ತುಂಬ ಲೆಂತಾಗಿ ಎಳ್ಕೋಬೇಡಿ, ಆದಷ್ಟು ಶಾರ್ಟಾಗೆ ಮಾಡ್ಕೊಳ್ಳಿ ಡಬಲ್ ಕ್ರೋಶೆಸ್ನ.
ಈ ರೀತಿ ನೀಟಾಗಿ ಡಬಲ್ ಕ್ರೋಶೆಗಳನ್ನ ಈ ಗ್ಯಾಪಲ್ಲಿ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿ ಫುಲ್ಲು ಈ ರಿಂಗ್ ಬೀಡ್ ಫುಲ್ಲು ಡಬಲ್ ಕ್ರೋಶೆಸ್ನ ಫಿಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಳೋಣ ಡಬಲ್ ಕ್ರೋಶೆಸ್ನ. ಈಸಿಯಾಗಿ 1 ಅವರೆಲ್ಲ ಡಿಸೈನ್ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ನಾವಿಲ್ಲಿ ಸಿಂಪಲ್ ಡಿಸೈನ್ ಕೂಡ. ನೋಡಿ, ಇದೇ ರೀತಿ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ರಿಂಗ್ ಬೀಡ್ ಫುಲ್ಲು. ನನಗಿಲ್ಲಿ 24 ಡಬಲ್ ಕ್ರೋಶೆ ಕಂಬ ಬಂದಿದೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀವಲ್ಲ, ಫಸ್ಟ್ ಒನ್ ಸೆಕೆಂಡ್ ಒನ್ ಎರಡು ಡಬಲ್ ಕ್ರೋಶೆ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಎರಡು ದಾರ ಇರುತ್ತೆ ನೀಡ್ಲು ಮೇಲೆ, ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು, ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮತ್ತು ಅಲ್ಲಿಂದ 1 ಚೈನ್ 2 ಚೈನ್, 2 ಚೈನ್ನ ತಗೊಳ್ಳಿ. ನೋಡಿ, 2 ಚೈನ ತಗೊಂಡು ಬೀಡನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ. ಏನು ಡಿಸೈನ್ ಮಾಡಿದ್ದೀರಲ್ವ, ಬೀಡನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿ. ನೋಡಿ, first one single crochet, second one single crochet, ಎರಡನೇ ಸಿಂಗಲ್ ಕ್ರೋಶೆಗೆ ಅಥವಾ ಮೂರನೇ ಸಿಂಗಲ್ ಕ್ರೋಶೆಗೆ, ಸಾರಿ, ಕಂಬದ್ದು ಮೇಲೆ ಗ್ಯಾಪ್ ಇರುತ್ತಲ್ಲ, ಫಸ್ಟ್ ಒನ್ ಸೆಕೆಂಡ್ ಒನ್ನು, ಆ ಕಂಬದ ಮೇಲೆ ಗ್ಯಾಪ್ಗೆ ನೀವು ಇದನ್ನು ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ ಸೆಕೆಂಡ್ ಒನ್ ಎರಡು ಚೈನ್ ಹಾಕಿ ಎರಡನೇ ಕಂಬಕ್ಕೆ ನಾನು ಲಾಕ್ನ ಮಾಡ್ಕೊಂಡಿದ್ದೀನಿ. ಲಾಕ್ನ ಮಾಡಿಕೊಂಡು ಫ್ರಂಟ್ಗೆ ಈ ರೀತಿ ಟರ್ನ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ಗೆ ಈ ರೀತಿ ಟರ್ನ್ ಮಾಡ್ಕೊಂಡ್ಮೇಲೆ ನಮಗೆ ಈ ರೀತಿ ಕಾಣಿಸುತ್ತೆ. ಇವಾಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್. ಇವಾಗ ಇದು ಬೀಡು ಬಟ್ಟೆಗೆ ಲಾಕ್ ಆಯಿತು. ಮತ್ತು ಅಲ್ಲಿಂದ 5 ಚೈನ್ ಹಾಕ್ಕೋಬೇಕು. ಈಗ 3 ಬೀಡ್ ಆದ ನಂತರ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿದ್ಮೇಲೆ 5 ಚೈನ್ನ 3 ಟೈಮ್ಸ್ ಹಾಕಿ ಲಾಕ್ ಮಾಡಬೇಕು. 5 ಚೈನ್ನ 3 ಟೈಮ್ಸ್ ಹಾಕಿ ಲಾಕ್ ಮಾಡ್ಕೋಬೇಕು. 1 ಟೈಮ್ ಆಯಿತು. ಮತ್ತು ಸ್ಟಾರ್ಟಿಂಗಲ್ಲಿ ನಾವು 2 ಸಲ ತಗೊಂಡಿದ್ದೀವಲ್ವ 5 5 ಚೈನು, ಇವಾಗ ಬೀಡಾದ ನಂತರ 3 ಸಲ ತಗೋಬೇಕು. 5 5 ಚೈನ್ನ 3 ಟೈಮ್ಸ್ ತಗೋಬೇಕು.
ನೋಡಿ, ಮತ್ತೆ ನೋಡಿ 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಎಳೆದು ಲಾಕ್ ಮಾಡಬೇಡಿ, ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ನೀವು ಲಾಕ್ನ ಮಾಡ್ಕೊಳ್ಳಿ. ಎಳೆದು ಲಾಕ್ ಮಾಡಿದ್ರೆ ರಿಂಕಲ್ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೀಗ. ಸ್ಟಾರ್ಟಿಂಗಲ್ಲಿ 2 ಟೈಮ್ಸ್ ತೊಗೊಂಡ್ವಿ 5 ಚೈನು, ನಂತರ ಬೀಡನ್ನ ಡಬಲ್ ಕ್ರೋಶೆಯಿಂದ ಫಿಲ್ ಮಾಡಿ ರಿಂಗ್ ಬೀಡನ್ನ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ಬೀಡಾದ ನಂತರ 5 5 ಚೈನ್ನ 3 ಟೈಮ್ಸ್ ತಗೊಂಡಿದ್ದೀವಿ. ಇವಾಗ 3 ಟೈಮ್ಸ್ ಆದಮೇಲೆ ಮತ್ತೆ ಒಂದು ರಿಂಗ್ ಬೀಡನ್ನ ಪ್ಲೇಸ್ ಮಾಡ್ಕೋಬೇಕು. ಲೆಫ್ಟ್ ಹ್ಯಾಂಡಲ್ ರಿಂಗ್ ಬೀಡ್ಸ್ನ ಬ್ಯಾಲೆನ್ಸ್ ಮಾಡಿಕೊಂಡು ನೋಡಿ, ಸಿಂಗಲ್ ಕ್ರೋಶೆ ಆದ ತಕ್ಷಣ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಡಬಲ್ ಕ್ರೋಶೆ ಡೈರೆಕ್ಟಾಗಿ ನಾವು ಡಬಲ್ ಕ್ರೋಶೆನ ಸ್ಟಾರ್ಟ್ ಮಾಡ್ಕೋಬೇಕು ಬೀಡಿಗೆ. ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಳೋಣ. ತುಂಬ ಎಳೆದು ಡಬಲ್ ಕ್ರೋಶೆಸ್ನ ಹಾಕಬೇಡಿ, ಆರಾಮಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಶಾರ್ಟಾಗಿ ಹಾಕ್ಕೊಳ್ಳಿ. 20 ಅಬವ್ ಡಬಲ್ ಕ್ರೋಶೆ ಬರುತ್ತೆ ನಿಮಗೆ ಒಂದು ರಿಂಗ್ ಬೀಡಿಗೆ. 24, 25, 26 ಕೂಡ ಬರ್ಬೋದು, ಹೇಳೋಕ್ಕಾಗಲ್ಲ. ನೀವು ಥ್ರೆಡ್ಡು 6 ಎಳೆ, 7 ಎಳೆ, 5 ಎಳೆ ಈ ರೀತಿ ತಗೊಂಡಾಗ ಬೇರೆ ಆಗುತ್ತೆ. ನೋಡಿ, ಇದೇ ರೀತಿ ನಾವು ಡಬಲ್ ಕ್ರೋಶೆಸ್ನ ಈ ರಿಂಗ್ ಬೀಡಿಗೆ ಫಿಲ್ ಮಾಡ್ಕೊಳ್ಳೋಣ. ಈ ರೀತಿ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ರಿಂಗ್ ಬೀಡನ್ನ ಫಿಲ್ ಮಾಡಿಕೊಂಡು ಫಸ್ಟ್ ಒನ್ ಸೆಕೆಂಡ್ ಒನ್ ಕಂಬದ ಗ್ಯಾಪಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಅಲ್ಲಿಂದ 2 ಚೈನ್ಸ್ನ ಹಾಕ್ಕೊಂಡು ಬೀಡನ್ನ ಉಲ್ಟಾ ಟರ್ನ್ ಮಾಡಿಕೊಂಡು 2 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಫಸ್ಟ್ ಒನ್ ಅಥವಾ ಸೆಕೆಂಡ್ ಒನ್ ಕಂಬದ ಗ್ಯಾಪಲ್ಲಿ ಈ 2 ಚೈನ್ನ ಲಾಕ್ ಮಾಡ್ಕೊಳ್ಳಿ. ಮತ್ತು ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡಿಕೊಂಡು ಅಲ್ಲಿಂದ ಮತ್ತೆ 5 ಚೈನ್ನ 3 ಟೈಮ್ಸ್ ಹಾಕ್ಕೋಬೇಕು. 5 ಚೈನ್ನ 3 ಟೈಮ್ಸ್ ಹಾಕಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ಎರಡು ಬೀಡ್ ಸೆಂಟ್ರಲ್ಲಿ 3 ಟೈಮ್ಸ್ ಬರಬೇಕು ನಮಗೆ 5 5 ಚೈನು. ಈ ರೀತಿ ಈ ಸ್ಟೆಪ್ನ ಫುಲ್ಲು ಫಿನಿಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಕ್ಯೂಟಾಗಿದೆ ಅಲ್ವಾ ಈಗಲೇ. ಈ ಸ್ಟೆಪ್ನ ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ಎರಡು ಬೀಡ್ ಮಧ್ಯೆ 5 5 ಚೈನ್ನ 3 ಟೈಮ್ಸ್ ಹಾಕ್ಕೋಬೇಕು.
ನೋಡಿ, ನಾನಿಲ್ಲಿ 3 ಬೀಡ್ ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ 3 ಬೀಡ್ಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಹೇಗೆ ನಾವು 2 ಟೈಮ್ಸ್ ಹಾಕಿ ಸ್ಟಾರ್ಟ್ ಮಾಡಿಕೊಂಡ್ವು, ಎಂಡಿಂಗಲ್ಲೂ ಕೂಡ 5 5 ಚೈನ್ನ 2 ಟೈಮ್ಸ್ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡಿಕೊಂಡು 2 ಟೈಮು 2 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಎಲ್ಲ ವೀಡಿಯೋದಲ್ಲಿ ತೋರಿಸೋ ಹಾಗೆ ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ಈ ಸ್ಟೆಪ್ ಈ ರೀತಿ ಬಂದಿದೆ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ನಾನು 6 ಎಳೆ ರೆಡ್ ಕಲರ್ ದಾರನ ತಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು 2 ಸಿಂಗಲ್ ಕ್ರೋಶನ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಅಲ್ಲಿಂದ 5 ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಅಲ್ಲಿಂದ 5 ಚೈನ್ನ ತಗೊಳ್ಳಿ. ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಈ ಬೀಡ್ ಮೇಲೆ ಬೀಡ್ಗೆ ನಾವು ಡಬಲ್ ಕ್ರೋಶನ ಫಿಲ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಈ ಕಂಬಗಳ ಗ್ಯಾಪಲ್ಲಿ ನಾವು ಫಸ್ಟ್ ಒಂದೊಂದು ಕಂಬದ ಗ್ಯಾಪಲ್ಲೂ ನಾವು ಸಿಂಗಲ್ ಕ್ರೋಶನ ಮಾಡ್ತಾ ಬರೋಣ. ಸ್ಟಾರ್ಟಿಂಗ್ ಇರೋ ಫಸ್ಟ್ ಒಂದು ಕಂಬದ ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶೆ, ಸೆಕೆಂಡ್ ಒಂದು ಕಂಬದ ಗ್ಯಾಪ್ಗೂ ಸಿಂಗಲ್ ಕ್ರೋಶೆ. ಈ ರೀತಿ ಸಿಂಗಲ್ ಕ್ರೋಶೆನ ಫಿಲ್ ಮಾಡ್ಕೊಳ್ಳೋಣ. ಪ್ರತಿಯೊಂದು ಸಿಂಗಲ್ ಕ್ರೋಶೆ ಗ್ಯಾಪಲ್ಲೂ ಮಿಡಲಲ್ಲಿ ನಾವು ಬೀಡನ್ನ ಹಾಕ್ಕೊಳ್ಳೋಣ. ನೀಡಲ್ನ ಹಾಕೋದು, ಥ್ರೆಡ್ನ ತಗೊಳ್ಳೋದು. ನೀಡ್ಲ ಮೇಲೆ 2 ಥ್ರೆಡ್ ಇರುತ್ತೆ, 2 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೊಳ್ಳೋದು. ಈಸಿ ಫ್ರೆಂಡ್ಸ್, ಈ ಸ್ಟೆಪ್ಪು ಒಂದು ರೀತಿ ಬಾರ್ಡರ್ ರೀತಿ ಕಾಣಿಸುತ್ತೆ ನೋಡಿ. ನೀಟಾಗಿ ಪ್ರತಿಯೊಂದು ಕಂಬದ ಗ್ಯಾಪ್, 2 ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಈ ಸಿಂಗಲ್ ಕ್ರೋಶೆಗಳನ್ನ ಫಿಲ್ ಮಾಡ್ತಾ ಬರೋಣ. ನೋಡಿ, ಈ ರೀತಿ ನೀಟಾಗಿ ನಾವು ಸಿಂಗಲ್ ಕ್ರೋಶೆಗಳನ್ನ ಫಿಲ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಮಿಡಲ್ಗೆ ಬರೋವರೆಗೂ ಈ ರೀತಿ ಅರ್ಧಕ್ಕೂ ನಾವು ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳೋಣ. ನಾನಿಲ್ಲಿ 2 mm ಸೈಜ್ ಬೀಡನ್ನ ತಗೊಂಡಿದ್ದೀನಿ. ಇನ್ನೂ ಸ್ಮಾಲ್ ಬೀಡ್ ಕೂಡ ತಗೋಬೋದು ನೀವು. ನಾನಿಲ್ಲಿ 3 ಬೀಡ್ಸ್ನ ತಗೊತೀನಿ. 3 ಬೀಡ್ಸ್ನ ಒಟ್ಟಿಗೆ ನಾನು ಥ್ರೆಡ್ಗೆ ಪಾಸ್ ಮಾಡ್ಕೊತೀನಿ. ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೋತೀನಿ 3 ಬೀಡನ್ನು. ಈಗ ಲೆಫ್ಟ್ ಹ್ಯಾಂಡಲ್ಲಿ ಏನು ಥ್ರೆಡ್ ಇದೆಯೋ ಅದನ್ನು ಟೈಟ್ ಎಳ್ಕೊಂಡಾಗ ನಮಗಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ನಮಗೆ ಬೀಡ್ ಅನ್ನೋದು ಬರುತ್ತೆ ನಮಗಿಲ್ಲಿ. ಈಗ ನೋಡಿ, ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನಮಗೆ ಬೀಡ್ ಅನ್ನೋದು ಬರುತ್ತೆ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಎಂಡ್ ಮಾಡಿದ್ವೋ ಮತ್ತು ಅದ್ರ ಪಕ್ಕದ ಗ್ಯಾಪಿಂದ ನಾವು ಮತ್ತೆ ರೀಸ್ಟಾರ್ಟ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗಳನ್ನ ಹಾಕ್ತಾ ಹೋಗೋಣ.
ಪ್ರತಿ ಒಂದು ಕಂಬದ ಗ್ಯಾಪಲ್ಲೂ ಸಿಂಗಲ್ ಕ್ರೋಶನ ಮಾಡ್ತಾ ಬರೋಣ. ಇನ್ನು ಉಳಿದ ಅರ್ಧ ಭಾಗದ್ದು ಕಂಬಗಳ ಮೇಲೆ ಸಿಂಗಲ್ ಕ್ರೋಶನ ಮಾಡ್ತಾ ಬರಬೇಕು.
ನಿಮಗೆ ಇಲ್ಲಿ 3 ಬೀಡ್ ಬೇಡ ಅಂದರೆ ಒಂದು ಬೀಡ್ ಕೂಡ ಹಾಕ್ಕೋಬೋದು. ಸಿಂಗಲ್ ಬೀಡು ಅಥವಾ ಗೆಜ್ಜೆ ಬೀಡು, ಹ್ಯಾಂಗಿಂಗ್ ಬೀಡು, ಈ ರೀತಿ ಯಾವುದಾದ್ರೂ. ನೋಡಿ, ನೋಡಿ ನೀಟಾಗಿ ಈ ರೀತಿ ಫಿಲ್ ಮಾಡ್ಕೊಳ್ಳೋಣ. ಎಷ್ಟು ನೀಟಾಗಿದೆ ಅಲ್ವಾ? ನೀವು ಬೇಕಿದ್ರೆ ಸಿಂಗಲ್ ಕಲರಲ್ಲಿ ಕೂಡ ನೀವು ಟ್ರೈ ಮಾಡ್ಬೋದು. ನಾನಿಲ್ಲಿ ಪಿಂಕ್ ಮಿಕ್ಸು ಮತ್ತು ರೆಡ್ ಕಲರಲ್ಲಿ ನಾನು ಡಿಸೈನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿ ಇಲ್ಲಿ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊತೀನಿ. ನೋಡಿ, ಈ ರೀತಿ ನೀಟಾಗಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಸಿಂಗಲ್ ಕ್ರೋಶೆ ಇತ್ತಲ್ಲ, ಈ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು.
ನೋಡಿ, ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು ಅಲ್ಲಿಂದ 5 ಚೈನ್ 3 ಟೈಮ್ಸ್ ಬೀಡಾದ ನಂತರ 5 5 ಚೈನ್ 3 ಟೈಮ್ಸ್ 5 ಚೈನ್ ಹಾಕೋದು. ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಕಾಣಿಸುತ್ತೆ ಡಿಸೈನು. ಇದೇ ರೀತಿ ಇಲ್ಲಿ 5 5 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ, 5 5 ಚೈನ್ 3 ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಎರಡು ಕಂಬದ ಗ್ಯಾಪಲ್ಲೂ ಎರಡು ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆಗಳನ್ನ ಹಾಕ್ತಾ ಹೋಗಬೇಕು. ಜಸ್ಟ್ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಗ್ಯಾಪಲ್ಲಿ ನೀಡ್ಲು ಮೇಲೆ ಎರಡು ಥ್ರೆಡ್ ಇರುತ್ತೆ, ಆ ಎರಡು ಥ್ರೆಡ್ನ ಒನ್ ಮಾಡ್ಕೋಬೇಕಷ್ಟೆ. Very simple. ಇದು ಬೇಕಿದ್ರೆ ಹಾಫ್ ಡಬಲ್ ಕ್ರೋಶೆ ಕೂಡ ಟ್ರೈ ಮಾಡ್ಬೋದು ನೀವು. ನೋಡಿ, ಈ ರೀತಿ ಅರ್ಧಕ್ಕೆ ಫಿಲ್ ಮಾಡ್ಕೊಳ್ಳಿ. ಈ ಬೀಡ್ ಅರ್ಧಕ್ಕೆ ನೀವು ಫಿಲ್ ಮಾಡ್ಕೋಬೇಕು ಸಿಂಗಲ್ ಕ್ರೋಶೆಗಳನ್ನ. ನೋಡಿ, ಅರ್ಧಕ್ಕೆ ಫಿಲ್ ಮಾಡಿಕೊಂಡು ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ನೋಡಿ, ಅರ್ಧಕ್ಕೆ ನೀಟಾಗಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು 3 ಬೀಡ್ಸ್ ಒಟ್ಟಿಗೆ ತಗೊಂಡು ಥ್ರೆಡ್ಗೆ ಪಾಸ್ ಮಾಡ್ಕೋಬೇಕು. ನೀಡಲ್ಗೆ 3 ಬೀಡ್ಸ್ ಒಟ್ಟಿಗೆ ತಗೊಂಡು ಈ ಥ್ರೆಡ್ಗೆ ಒಟ್ಟಿಗೆ ಪಾಸ್ ಮಾಡ್ಕೊಳ್ಳಿ. ಬೀಡು ಜಾಯಿಂಟ್ ಇರೋ ಬೀಡ್ ತಗೋಬೇಡಿ. ಬೀಡನ್ನ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿರೋ ಥ್ರೆಡ್ನ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬೀಡ್ ಶೇಪು ಟ್ರಯಾಂಗಲ್ ರೀತಿ ನಿಮಗಿಲ್ಲಿ ಬರುತ್ತೆ. ಮತ್ತು ನೋಡಿ, ಈಗ ಎಲ್ಲಿಗೆ ಎಂಡ್ ಮಾಡ್ಕೊಂಡಿದ್ರು ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದಿಂದನೇ ಮತ್ತೆ ಸಿಂಗಲ್ ಕ್ರೋಶೆಗಳನ್ನ ಹಾಕ್ತಾ ಹೋಗಿ ಬೀಡನ್ನ ಲಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಎಲ್ಲಿಗೆ ಸ್ಟಾಪ್ ಮಾಡಿದ್ರು ಅಲ್ಲಿಂದನೇ ನೀವು ಸಿಂಗಲ್ ಕ್ರೋಶೆನ ಫಿಲ್ ಮಾಡಿ.
ಎಲ್ಲ ಕಂಬದ ಗ್ಯಾಪ್ಗಳಲ್ಲೂ ಸಿಂಗಲ್ ಕ್ರೋಶಗಳು ಬಂದಿರಬೇಕು. ನೋಡಿ, ಇದೇ ರೀತಿ ಈ ಸೈಡ್ ಕೂಡ ಫಿಲ್ ಮಾಡ್ಕೊಳ್ಳೋಣ ಸಿಂಗಲ್ ಕ್ರೋಶಗಳನ್ನ. ನೋಡಿ, ಈ ರೀತಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಸಿಂಗಲ್ ಕ್ರೋಶಗೆ ಹಾಕೋಕ್ಕಾದರೆ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ, ಅಥವಾ ಸಿಂಗಲ್ ಕ್ರೋಶೆಯಿಂದ ಗ್ಯಾಪ್ ಇರುತ್ತಲ್ಲ ಇಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಹಾಗೂ ಕೂಡ ಹಾಕ್ಕೊಬೋದು. ಹಾಕ್ಕೊಂಡು ಮತ್ತು ಅಲ್ಲಿಂದ 5 5 ಚೈನ್ 3 ಟೈಮ್ಸ್ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಇದೇ ರೀತಿ ಸೆಕೆಂಡ್ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಈ ಸ್ಟೆಪ್ ಇಷ್ಟೇ ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ ನಿಮ್ಗೆ ಡಿಸೈನ್ ಅನ್ನೋದು. ಇದೇ ರೀತಿ ಈ ಸ್ಟೆಪ್ನ ಕಂಟಿನ್ಯೂ ಮಾಡಿಕೊಂಡು ಲಾಸ್ಟಲ್ಲಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ 2 ಟೈಮ್ಸ್ ಮಾಡಿಕೊಂಡು ಇಲ್ಲಿ ಪಕ್ಕ ಪಕ್ಕದಲ್ಲಿ 2 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಈ ಸ್ಟೆಪ್ನ ಫುಲ್ಲು ಕಂಪ್ಲೀಟ್ ಮಾಡ್ಕೊತೀನಿ ನಾನು. ಕಂಪ್ಲೀಟ್ ಮಾಡಿ ಹೇಗೆ ಬಂತಂತೇಳಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, 120 ಥ್ರೆಡ್ನ ಸುತ್ತಕೊಂಡು ನಾನಿಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಸೇಮ್ ಕಲರಲ್ಲಿ ಕಟ್ಟಿದ್ರೆ ಸ್ಯಾಂಪಲ್ ಪೀಸ್ಗಲ್ವ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತೇಳಿ ಗ್ರೀನ್ ಕಲರಲ್ಲಿ ಕಟ್ಕೊಂಡಿದ್ದೀನಿ. ನಾನು ಬೀಡ್ ಎಷ್ಟು ಲೆಂತ್ ಇದೆಯೋ ಆ ಲೆಂತ್ಗೆ, ಡಿಸೈನ್ ಎಷ್ಟು ಲೆಂತ್ ಇದೆಯೋ ಅದೇ ಲೆಂತ್ಗೆ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇಷ್ಟೇ ಗ್ಯಾಪ್ ಬೇಕು ಅಂದರೆ ಇದೇ ರೀತಿ ಮಾಡ್ಕೊಳ್ಳಿ. ತುಂಬ ಹತ್ರ ಹತ್ರ ಹಾಕ್ಕೊಂಡ್ರೆ ಕುಚ್ಚಾಗಲಿ ಡಿಸೈನ್ ಆಗಲಿ ಕಂಜೆಸ್ಟ್ ಅನಿಸ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಒಂಥರ ಜಾತ್ರೆ ರೀತಿ ಕಾಣಿಸುತ್ತೆ. ಈ ರೀತಿ ಇಷ್ಟು ಗ್ಯಾಪ್ ಇದ್ದರೆ ಪರ್ಫೆಕ್ಟಾಗಿರುತ್ತೆ ಅಂತೇಳಿ ನನ್ನ ಪ್ರಕಾರ. ನೋಡಿ, ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching friends. Thank you.